ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಪಾಕಿಸ್ತಾನದ 9 ಸ್ಥಳಗಳ ಮೇಲೆ ಕ್ಷಿಪಣಿ ದಾಳಿ ಮಾಡಿದೆ. ಪಾಕಿಸ್ತಾನದ ವಿರುದ್ಧದ ಈ ಕಾರ್ಯಾಚರಣೆಗೆ Operation Sindoor ಅನ್ನು ಹೆಸರಿಡಲಾಗಿದೆ. ದಾಳಿಯ ಸಮಯವನ್ನ ಮೇ 7ನೇ ತಾರೀಕು 2025ರ ಬೆಳಿಗ್ಗೆ 12:37ಕ್ಕೆ ನಿಗದಿಪಡಿಸಲಾಗಿತ್ತು. ಆದರೆ ಪಾಕಿಸ್ತಾನದ ಮೇಲೆ ಇಷ್ಟು ದೊಡ್ಡ ದಾಳಿಯ ಅಂತಿಮ ನಿರ್ಧಾರವನ್ನ ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಂಡಿದ್ದಲ್ಲ, ಬದಲಿಗೆ ಬೇರೆ ಒಬ್ಬ ವ್ಯಕ್ತಿ ತೆಗೆದುಕೊಂಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿ ಅವರಿಗೆ ಸಂಪೂರ್ಣ ಯೋಜನೆಯನ್ನ ವಿವರಿಸುವ ಮೂಲಕ ಅವರಿಂದ ಅನುಮೋದನೆಯನ್ನ ಪಡೆದುಕೊಳ್ಳಲಾಯಿತು. Operation Sindoor ಅನ್ನ ಯಾವಾಗ, ಹೇಗೆ ನಡೆಸಲಾಯಿತು ಗೊತ್ತಾ? Operation Sindoor ಅನ್ನ ಕೈಗೊಳ್ಳೋದಕ್ಕೆ ಆರಂಭಿಕ ಆಜ್ಞೆಯನ್ನ ಎನ್ಎಸ್ಎ Ajit doval ವಹಿಸಿಕೊಂಡ್ರು. ವಿಶೇಷ ಟೀಮ್ ಜೊತೆಗೆ ಎನ್ಎಸ್ಎ Ajit doval ಕಾರ್ಯಾಚರಣೆಯ ನೇತೃತ್ವ ವಹಿಸಿಕೊಂಡ್ರು. ಈ ಕಾರ್ಯಾಚರಣೆಗಾಗಿ ಬಹಳ ಬಲಿಷ್ಠ ತಂಡವನ್ನ ರೆಡಿ ಮಾಡಿದ್ರು. ಕಾರ್ಯಾಚರಣೆಯ ಮೊದಲ ಹಂತದಲ್ಲಿ ಪಾಕಿಸ್ತಾನದ ಒಳಗಡೆ ನಡೀತಾ ಇರೋ ಚಟುವಟಿಕೆಗಳ ಬಗ್ಗೆ ಗುಪ್ತಚರ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಯಿತು. ಭಯೋತ್ಪಾದಕರು ತಮ್ಮ ಹೊಸ ಅಡಗು ತಾಣವನ್ನ ಮಾಡಿಕೊಂಡಿದ್ದ ಆ ಎಲ್ಲಾ ಸ್ಥಳಗಳನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಮಾಡಿಕೊಳ್ಳಲಾಯಿತು. ಇದಾದ ಮೇಲೆ ದಾಳಿ ನಡೆಸಬಹುದಾದ ಎಲ್ಲಾ ಗುರಿಗಳನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಈ ಎಲ್ಲಾ ಸ್ಥಳಗಳ ಮೇಲೆ ಭಾರತೀಯ ಗುಪ್ತಚರ ಇಲಾಖೆ ತೀವ್ರ ನಿಗಾ ಇಟ್ಟಿತ್ತು. ದಾಳಿಗೆ ಒಂದು ಘನ ಯೋಜನೆಯನ್ನ ರೆಡಿ ಮಾಡಿದ ಮೇಲೆ ಎನ್ಎಸ್ಎ Ajit doval ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮೀಟ್ ಮಾಡಿದ್ರು. ದಾಳಿಯ ಬಗ್ಗೆ ಮೋದಿಯವರ ಜೊತೆ ವ್ಯಾಪಕವಾಗಿ ಸಮಾಲೋಚನೆ ಮಾಡಿದ ಮೇಲೆ ಈ ದಾಳಿಯಲ್ಲಿ ಭಯೋತ್ಪಾದಕ ಅಡಗುತಾಣಗಳನ್ನ ಮಾತ್ರ ಗುರಿ ಮಾಡಿಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಪ್ರಧಾನಿ ಮೋದಿಯವರನ್ನ ಭೇಟಿಯಾದ ಮೇಲೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit doval ಮತ್ತೊಮ್ಮೆ ತಮ್ಮ ಪ್ರಮುಖ ತಂಡದೊಂದಿಗೆ ಮೀಟಿಂಗ್ ಮಾಡಿದ್ರು. ಪ್ರಧಾನಿ ಮೋದಿಯವರ ಸೂಚನೆ ಮೇರೆಗೆ ದಾಳಿಯ ಯೋಜನೆಯನ್ನ ಮತ್ತೊಮ್ಮೆ ಫೈನಲೈಸ್ ಮಾಡಿದ್ರು. ಈ ದಾಳಿಯಲ್ಲಿ ಎನ್ಟಿಆರ್ಒಗೆ ಪ್ರಮುಖ ಪಾತ್ರ ವಹಿಸಲಾಯಿತು. ದಾಳಿಯ ಅಂತಿಮ ಯೋಜನೆಯೊಂದಿಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit doval ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮೀಟ್ ಮಾಡಿದ್ರು. ಮೋದಿ ಈ ದಾಳಿಗೆ ಗ್ರೀನ್ ಸಿಗ್ನಲ್ ಕೊಟ್ರು. ಹಾಗೆ ಮುಂದುವರಿಯೋದಕ್ಕೂ ಕೂಡ ಎನ್ಎಸ್ಎಗೆ ಹೇಳಿದ್ರು. ಇದಾದ ಮೇಲೆ ಒಂದು ಸಣ್ಣ ಗುಂಪಿಗೆ ದಾಳಿಯ ಬಗ್ಗೆ ಮಾಹಿತಿ ಕೊಡಲಾಯಿತು. ನಂತರ ನಿಯಂತ್ರಣ ಕೊಠಡಿಯನ್ನ ಸ್ಥಾಪಿಸಲಾಯಿತು. ಈ ನಿಯಂತ್ರಣ ಕೊಠಡಿಯ ಆಜ್ಞೆ ಸಂಪೂರ್ಣವಾಗಿ ಎನ್ಎಸ್ಎ Ajit doval ಅವರ ಕೈಯಲ್ಲಿತ್ತು. ಸಿಗ್ನಲ್ ಸಿಕ್ಕ ತಕ್ಷಣ Operation Sindoor ನಡೆಸೋದಕ್ಕೆ ಭಾರತೀಯ ಯುದ್ಧ ವಿಮಾನಗಳು ಅಂಸಾನ್ಗೆ ಹಾರಿದ್ವು. ಸರಿಯಾಗಿ 12:37ಕ್ಕೆ ಭಾರತ ಪಾಕಿಸ್ತಾನದ ನೆಲೆಯಲ್ಲಿರೋ ಭಯೋತ್ಪಾದಕ ಅಡಗುತಾಣಗಳನ್ನ ಗುರಿ ಮಾಡೋದಕ್ಕೆ ಶುರು ಮಾಡಿತು. ಸ್ವಲ್ಪ ಟೈಮ್ನಲ್ಲೇ ಭಯೋತ್ಪಾದಕರ 9 ಅಡಗುತಾಣಗಳು ನಾಶವಾದ್ವು. ಹಾಗೆ ಇಡೀ ಪಾಕಿಸ್ತಾನದಲ್ಲಿ ಅವ್ಯವಸ್ಥೆ ಆವರಿಸಿಕೊಳ್ಳೋದಕ್ಕೆ ಶುರುವಾಯಿತು. ಎಷ್ಟು ಭಯೋತ್ಪಾದಕರು ಹತ್ಯೆಗೀಡಾಗಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಕನ್ಫರ್ಮೇಶನ್ ಸಿಕ್ಕಿಲ್ಲ. ಆದ್ರೆ 30 ಉಗ್ರರು ಸತ್ತಿದ್ದಾರೆ ಅಂತ Pakistan ಹೇಳ್ಕೊಳ್ತಾ ಇದೆ. ಆದ್ರೆ 90ಕ್ಕೂ ಹೆಚ್ಚು ಉಗ್ರರ ಸಾವಾಗಿದೆ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ. ಅದ್ರ ಬಗ್ಗೆ ಇನ್ ಸ್ವಲ್ಪ ಹೊತ್ತಾದ್ಮೇಲೆ ಕನ್ಫರ್ಮೇಶನ್ ಸಿಗಬಹುದು. ಭಾರತೀಯ ಸೇನೆ ಭಯೋತ್ಪಾದಕರು ನೆಲೆಸಿರೋ 9 ಸ್ಥಳಗಳಲ್ಲಿ ಪ್ರತಿದಾಳಿಯನ್ನ ನಡೆಸಿತು. ಬಹಾವಲ್ಪುರ್, ಮುಜಾಫರಾಬಾದ್, ಕೋಟ್ಲಿ ಮತ್ತು ಮುರಿಡ್ಕೆಗಳಲ್ಲಿ ದಾಳಿಗಳು ನಡೆದಿದೆ ಅಂತ Pakistan ದ ಮಾಧ್ಯಮಗಳೇ ವರದಿ ಮಾಡಿದೆ. ಪೆಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ನ್ಯಾಯ ಸಿಕ್ತು, ಜೈ ಹಿಂದ್ ಅಂತ ಸೇನೆ ಸೇನಾ ಕಾರ್ಯಾಚರಣೆಯನ್ನ ಘೋಷಿಸಿದೆ. 26 ಜನರ ಸಾವಿಗೆ ಕಾರಣವಾದ ಪೆಹಲ್ಗಾಮ್ ದಾಳಿ ಏಪ್ರಿಲ್ 22ಕ್ಕೆ ನಡೆಯಿತು. ನಂತರ ಭಾರತ Pakistan ಕ್ಕೆ ಬಲವಾದ ಪ್ರತಿಕ್ರಿಯೆ ಕೊಡೋದಾಗಿ ಹೇಳ್ಕೊಂಡಿತ್ತು. ಈಗ Operation Sindoor ಹೆಸರಲ್ಲಿ ಪ್ರತಿಕ್ರಿಯೆ ಕೊಡಲಾಗಿದೆ. ಇದೇ ಸಂದರ್ಭದಲ್ಲಿ ಭಾರತ ಹೆಚ್ಚಿನ ಎಚ್ಚರಿಕೆಯನ್ನ ಕೂಡ ವಹಿಸಿದೆ. ಗಡಿಯಲ್ಲಿರೋ 5 ವಿಮಾನ ನಿಲ್ದಾಣಗಳನ್ನ ಮುಚ್ಚಲಾಗಿದೆ. ಗಡಿಯಲ್ಲಿರೋ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ನಂತರ ಭಾರತ ಜಮ್ಮು ಹಾಗೂ ಕಾಶ್ಮೀರ ಮತ್ತು ಪಂಜಾಬ್ಗಳಲ್ಲಿ ವಾಯು ಪ್ರದೇಶವನ್ನ ಹೆಚ್ಚಿನ ಎಚ್ಚರಿಕೆಯಲ್ಲಿರಿಸಿದೆ.